ಇವತ್ತು ಈ ಚುನಾವಣೆಯ ಒಂದು ಸಿಸ್ಟಮ್ ಏನಾಗಿದೆ, ಯಾವ್ಯಾವ ರೀತಿ ನಮಗೆ ಹಿನ್ನಡೆ ಆಗಲಿಕ್ಕೆ ಕಾರಣಗಳು ಎಲ್ಲವನ್ನು ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲರನ್ನು. ಅವರು ಎಲ್ಲರಿಂದ ಮಾಹಿತಿ ಪಡೆದು ಸಂಘಟನೆಗೆ ಯಾವ ರೀತಿ ಹೋಗಬೇಕು ಅಂತಕ್ಕಂಥದ್ದು ಅವರಿಗೆ ಸ್ವಲ್ಪ ಉತ್ಸಾಹ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಯಕರ್ತರಲ್ಲಿ ಚುನಾವಣೆ ಸೋತ ನಂತರ ನಿಮ್ಮ ಮನಸ್ಸಿನಲ್ಲಿ ನೋವಿದ್ರೂ ನಮ್ಮನ್ನು ಕರೆದು ನಮಗೆ ಸ್ಥೈರ್ಯ ತುಂಬತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದೀರಿ, ನಿಜಕ್ಕೂ ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ ಅಂತಕ್ಕಂಥದ್ದನ್ನು ಅವ್ರ ಮನಸ್ಸಲ್ಲಿರ್ತಕ್ಕಂಥ ನೋವನ್ನು ಬದಿಗಿಟ್ಟು ಇವತ್ತು ಅವರೇನು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಈ ಚುನಾವಣೆಗಳಲ್ಲಿ, ಈಗಿನ ಒಂದು ವೆಚ್ಚಗಳಲ್ಲಿ ಏನೋ ಒಂದು ಆಸೆ ಇಟ್ಕೊಂಡು ವೆಚ್ಚ ಮಾಡಿ ಆ ನೋವುಗಳಿದ್ದರೂ ಸಹ ನಿನ್ನ ಕಷ್ಟದ ಮುಂದೆ ನಮ್ಮ ಕಷ್ಟ ಏನಿದೆ, ನಿನ್ನ ಜೊತೆಲಿ ನಾವು ನಿಲ್ತೀವಿ. ಇವತ್ತು ಈಗಿನ ಚುನಾವಣಾ ಸಿಸ್ಟಮ್ ನೋಡಿದಾಗ ನಿನ್ನ ಜೊತೆ ಇದ್ದಾಗ ಶಾಸಕರಾಗೋದು ಕಷ್ಟ ಈ ಪಕ್ಷದಲ್ಲಿ, ಯಾಕೆಂದರೆ ಕೆಲವು ಸಮಾಜಗಳು ನಮ್ಗೆ ಓಟ್ ಹಾಕೋದು ಕಷ್ಟ ಇದೆ, ಅದರಿಂದ ಈ ಪಕ್ಷದಲ್ಲಿ ಚುನಾವಣೆ ನಿಂತರೂ ಉಪಯೋಗ ಬರಲ್ಲ, ನೀವು ಬೇರೆ ಪಕ್ಷಕ್ಕೆ ಹೋಗಿ ಅಂತಕ್ಕಂಥದ್ದನ್ನು ಕೆಲವು ಕಾರ್ಯಕರ್ತರು ಹೇಳ್ತಾರೆ. ಆದರೆ ಕುಮಾರಣ್ಣ ಒಂದು ಕಡೆ ನಮಗೆ ಅಧಿಕಾರ ಹಿಡಿಬೇಕು ಅಂದರೆ ಬೇರೆ ಪಕ್ಷಕ್ಕೆ ಹೋಗಬೇಕು ಅಂತಾರೆ, ಮತ್ತೊಂದು ಕಡೆ ನಿಮ್ಮ ಪ್ರೀತಿ ಏನಿದೆ, ನಿಮ್ಮ ಪ್ರೀತಿಯನ್ನ ನಾವು ಕಳ್ಕೊಳ್ಳಿಕ್ಕೆ ತಯಾರಾಗಿಲ್ಲ. ಆ ಬಾಂಡಿಂಗ್ ಬಗ್ಗೆ ಚರ್ಚೆ ಮಾಡೋದೇನಿದೆ ಎಮೋಷನಲ್ಲಿ, ಅದೇ ಇವತ್ತು ನನ್ನ ಹೋರಾಟಕ್ಕೆ ಸ್ಫೂರ್ತಿ. ಇವತ್ತು ನನ್ನ ಕಾರ್ಯಕರ್ತರು ನಮಗೆ ಅಧಿಕಾರಕ್ಕಿಂತ ನಿನ್ನ ಪ್ರೀತಿ ವಿಶ್ವಾಸ ಮುಖ್ಯ, ನಿನ್ನ ಪ್ರೀತಿ ವಿಶ್ವಾಸಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡೋದಿಲ್ಲ. ನಮ್ಮ ಮೇಲೆ ಯಾರೇ ಒತ್ತಡ ಹಾಕಿದ್ರು ನಮಗೆ ಶಾಸಕ ಸ್ಥಾನ ಮುಖ್ಯಕ್ಕೆ ಮುಖ್ಯ ಅನ್ನೋದಕ್ಕಿಂತ ನಿನ್ನ ಪ್ರೀತಿ ವಿಶ್ವಾಸದ ಮುಂದೆ ನಮ್ಮಗಳಿಗೆ ಆ ಶಾಸಕ ಸ್ಥಾನ ಮುಖ್ಯ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಈ ಸಭೆಯಲ್ಲಿ ಮುಕ್ತವಾಗಿ ಏನು ಚರ್ಚೆ ನಡೀತಿದೆ, ಈ ಬಾಂಡಿಂಗ್ ಇದೆಯಲ್ಲ, ಈ ಬಾಂಡಿಂಗೇ ಇವತ್ತು ಈ ಒಂದು ಪಕ್ಷ ಇನ್ನೂ ಉಳ್ಕೊಳ್ಳಿಕ್ಕೆ ಆ ಕಾರ್ಯಕರ್ತರ ಒಂದು ಶಕ್ತಿ ನನಗಿರ್ತಕ್ಕಂಥ. ಇವತ್ತು ಈ ಚುನಾವಣೆಯ ಒಂದು ಸಿಸ್ಟಮ್ ಏನಾಗಿದೆ, ಯಾವ್ಯಾವ ರೀತಿ ನಮಗೆ ಹಿನ್ನಡೆ ಆಗಲಿಕ್ಕೆ ಕಾರಣಗಳು ಎಲ್ಲವನ್ನು ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲರನ್ನು. ಅವರು ಎಲ್ಲರಿಂದ ಮಾಹಿತಿ ಪಡೆದು ಸಂಘಟನೆಗೆ ಯಾವ ರೀತಿ ಹೋಗಬೇಕು ಅಂತಕ್ಕಂಥದ್ದು ಅವರಿಗೆ ಸ್ವಲ್ಪ ಉತ್ಸಾಹ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಯಕರ್ತರಲ್ಲಿ ಚುನಾವಣೆ ಸೋತ ನಂತರ ನಿಮ್ಮ ಮನಸ್ಸಿನಲ್ಲಿ ನೋವಿದ್ರೂ ನಮ್ಮನ್ನು ಕರೆದು ನಮಗೆ ಸ್ಥೈರ್ಯ ತುಂಬತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದೀರಿ, ನಿಜಕ್ಕೂ ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ ಅಂತಕ್ಕಂಥದ್ದನ್ನು ಅವ್ರ ಮನಸ್ಸಲ್ಲಿರ್ತಕ್ಕಂಥ ನೋವನ್ನು ಬದಿಗಿಟ್ಟು ಇವತ್ತು ಅವರೇನು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಈ ಚುನಾವಣೆಗಳಲ್ಲಿ, ಈಗಿನ ಒಂದು ವೆಚ್ಚಗಳಲ್ಲಿ ಏನೋ ಒಂದು ಆಸೆ ಇಟ್ಕೊಂಡು ವೆಚ್ಚ ಮಾಡಿ ಆ ನೋವುಗಳಿದ್ದರೂ ಸಹ ನಿನ್ನ ಕಷ್ಟದ ಮುಂದೆ ನಮ್ಮ ಕಷ್ಟ ಏನಿದೆ, ನಿನ್ನ ಜೊತೆಲಿ ನಾವು ನಿಲ್ತೀವಿ. ಇವತ್ತು ಈಗಿನ ಚುನಾವಣಾ ಸಿಸ್ಟಮ್ ನೋಡಿದಾಗ ನಿನ್ನ ಜೊತೆ ಇದ್ದಾಗ ಶಾಸಕರಾಗೋದು ಕಷ್ಟ ಈ ಪಕ್ಷದಲ್ಲಿ, ಯಾಕೆಂದ್ರೆ ಕೆಲವು ಸಮಾಜಗಳು ನಮ್ಗೆ ಓಟ್ ಹಾಕೋದು ಕಷ್ಟ ಇದೆ. ಅದರಿಂದ ಈ ಪಕ್ಷದಲ್ಲಿ ಚುನಾವಣೆ ನಿಂತರೂ ಉಪಯೋಗ ಬರಲ್ಲ, ನೀವು ಬೇರೆ ಪಕ್ಷಕ್ಕೆ ಹೋಗಿ ಅಂತಕ್ಕಂಥದ್ದನ್ನ ಕೆಲವು ಕಾರ್ಯಕರ್ತರು ಹೇಳ್ತಾರೆ. ಆದರೆ ಕುಮಾರಣ್ಣ ಒಂದು ಕಡೆ ನಮಗೆ ಅಧಿಕಾರ ಹಿಡಿಬೇಕು ಅಂದ್ರೆ ಬೇರೆ ಪಕ್ಷಕ್ಕೆ ಹೋಗ್ಬೇಕು ಅಂತಾರೆ, ಮತ್ತೊಂದು ಕಡೆ ನಿಮ್ಮ ಪ್ರೀತಿ ಏನಿದೆ, ನಿಮ್ಮ ಪ್ರೀತಿಯನ್ನ ನಾವು ಕಳ್ಕೊಳ್ಳಿಕ್ಕೆ ತಯಾರಾಗಿಲ್ಲ. ಆ ಬಾಂಡಿಂಗ್ ಬಗ್ಗೆ ಚರ್ಚೆ ಮಾಡೋದೇನಿದೆ ಎಮೋಷನಲ್ಲಿ, ಅದೇ ಇವತ್ತು ನನ್ನ ಹೋರಾಟಕ್ಕೆ ಸ್ಫೂರ್ತಿ. ಇವತ್ತು ನನ್ನ ಕಾರ್ಯಕರ್ತರು ನಮಗೆ ಅಧಿಕಾರಕ್ಕಿಂತ ನಿನ್ನ ಪ್ರೀತಿ ವಿಶ್ವಾಸ ಮುಖ್ಯ, ನಿನ್ನ ಪ್ರೀತಿ ವಿಶ್ವಾಸಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡೋದಿಲ್ಲ. ನಮ್ಮ ಮೇಲೆ ಯಾರೇ ಒತ್ತಡ ಹಾಕಿದ್ರು ನಮಗೆ ಶಾಸಕ ಸ್ಥಾನ ಮುಖ್ಯ ಅನ್ನೋದಕ್ಕಿಂತ ನಿನ್ನ ಪ್ರೀತಿ ವಿಶ್ವಾಸದ ಮುಂದೆ ನಮ್ಮಗಳಿಗೆ ಆ ಶಾಸಕ ಸ್ಥಾನ ಮುಖ್ಯ ಅಲ್ಲ ಅದನ್ನು ಹೇಳ್ತಾ ಇದ್ದಾರೆ. ಇದು ಈ ಸಭೆಯಲ್ಲಿ ಮುಕ್ತವಾಗಿ ಏನು ಚರ್ಚೆ ನಡೀತಿದೆ, ಈ ಬಾಂಡಿಂಗ್ ಇದೆಯಲ್ಲ, ಈ ಬಾಂಡಿಂಗೇ ಇವತ್ತು ಈ ಒಂದು ಪಕ್ಷ ಇನ್ನೂ ಉಳ್ಕೊಳ್ಳಿಕ್ಕೆ ಆ ಕಾರ್ಯಕರ್ತರ ಒಂದು ಶಕ್ತಿ ನನಗಿರ್ತಕ್ಕಂಥ.